ನಮಸ್ಕಾರ ವೀಕ್ಷಕರೇ, ಸಿಎಲ್ ನೈನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ಪೆಹಲ್ಗಾಮ್ನಲ್ಲಿ ಕೃತ್ಯ ಎಸಗಿದ ಭಯೋತ್ಪಾದಕರಿಗೆ ಗಲ್ಲು ಶಿಕ್ಷೆ ನೀಡಿ ಹುಕ್ಕೇರಿ ತಾಲೂಕಿನ ಸಮಸ್ತ ಹಿಂದೂ ಬಾಂಧವರಿಂದ ಮನವಿ. ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಪೈಶಾಚಿಕ ಕೃತ್ಯ ಎಸಗಿದ ಭಯೋತ್ಪಾದಕರಿಗೆ ಸಾರ್ವಜನಿಕವಾಗಿ ಗಲ್ಲು ಶಿಕ್ಷೆ ನೀಡಬೇಕು. ಹಿಂದೂಗಳ ಮೇಲೆ ನಡೆದ ಭಯೋತ್ಪಾದಕ ಉಗ್ರ ದಾಳಿಯನ್ನು ಖಂಡಿಸಿ ಹುಕ್ಕೇರಿ ತಾಲೂಕಿನ ಸಮಸ್ತ ಹಿಂದೂ ಬಾಂಧವರಿಂದ ಬೃಹತ್ ಪ್ರತಿಭಟನಾ ರ್ಯಾಲಿ ಶನಿವಾರ ದಿನಾಂಕ ಇಪ್ಪತ್ತಾರು ಪಾಯಿಂಟ್ ನಾಲ್ಕು ಎರಡು ಸಾವಿರ ಇಪ್ಪತ್ತೈದು ರಂದು ಮುಂಜಾನೆ ಹತ್ತು ಗಂಟೆಗೆ ಸ್ಥಳ ಶ್ರೀ ಅಡವಿಸಿದ್ದೇಶ್ವರ ಮಠದಿಂದ ಕೋರ್ಟ್ ಸರ್ಕಲ್ವರೆಗೆ ಪಾದಯಾತ್ರೆ ಮೂಲಕ ರ್ಯಾಲಿ ಜರುಗಿತು. ನಮ್ಮ ದೇಶದ ಮಾನ್ಯ ಪ್ರಧಾನಮಂತ್ರಿಯವರಿಗೆ ಹಾಗೂ ಮಾನ್ಯ ರಾಷ್ಟ್ರಪತಿಯವರಿಗೆ ವಿನಂತಿಸಿಕೊಳ್ಳುವುದೇನೆಂದರೆ, ಕೆಲವು ದಿನಗಳ ಹಿಂದೆ ಕಾಶ್ಮೀರ ರಾಜ್ಯದ ಅನಂತನಾಗ ಜಿಲ್ಲೆಯ ಪಹಲ್ಗಾಮ್ನಲ್ಲಿ ಉಗ್ರರ ಅಮಾನುಷ ಹೀನಾಯ ಕೃತ್ಯವನ್ನು ಕಂಡು ನಾವೆಲ್ಲ ಹಿಂದೂಗಳು ಸಹಿಸುವುದಿಲ್ಲ. ಇದೇ ಕೊನೆಯ ಎಚ್ಚರಿಕೆ. ಏಕೆಂದರೆ ಅಲ್ಲಿ ಉಗ್ರರು ಒಂದು ದೊಡ್ಡ ಸಮಾಜದ ಮೇಲೆ ಅಮಾನವೀಯಾಗಿ ದಾಳಿ ಮಾಡಿರುವುದಲ್ಲದೆ ಧರ್ಮವನ್ನು ಕೇಳಿ ಕೇಳಿ ಹಿಂದೂ ಧರ್ಮದ ಇಪ್ಪತ್ತೇಳಕ್ಕಿಂತ ಅಧಿಕ ಜನರನ್ನು ಗುಂಡಿಕ್ಕಿ ಕೊಂದಿರುತ್ತಾರೆ. ಈ ಮೂಲಕ ಉಗ್ರರು ತಮ್ಮ ಅಟ್ಟಹಾಸವನ್ನು ಮೆರೆದಿರುತ್ತಾರೆ. ತಮ್ಮಲ್ಲಿ ಈ ಸಮಸ್ತ ಹುಕ್ಕೇರಿ ತಾಲೂಕಿನ ಹಿಂದೂ ಧರ್ಮದ ಬಾಂಧವರ ಪರವಾಗಿ ವಿನಂತಿಸುವುದೇನೆಂದರೆ, ಈ ಘಟನೆಗೆ ಕಾರಣೀಕರ್ತರಾದ ಕಲ್ಲು ಹೃದಯದ ಮಾನವೀಯತೆ ಇಲ್ಲದೆ ಭಯೋತ್ಪಾದಕರನ್ನು, ಉಗ್ರಗಾಮಿಗಳನ್ನು ನಡು ರೋಡಿನಲ್ಲಿ ಸಾರ್ವಜನಿಕವಾಗಿ ಗಲ್ಲಿಗೇರಿಸಿ ಕಠಿಣ ಶಿಕ್ಷೆ ನೀಡುವುದರ ಮೂಲಕ ಎಲ್ಲ ಹಿಂದೂ ಧರ್ಮದ ಬಾಂಧವರ ಮನೋಧೈರ್ಯವನ್ನು ಹೆಚ್ಚಿಸಬೇಕಾಗಿ ವಿನಂತಿ. ಈ ಮೂಲಕ ಭಯೋತ್ಪಾದನೆಯನ್ನು, ಉಗ್ರವಾದ ಚಟುವಟಿಕೆಯನ್ನು, ಉಗ್ರವಾದಿಗಳನ್ನು ಬೇರು ಸಮೇತ ಕಿತ್ತು ಒಗೆಯಬೇಕೆಂದು ಮಾನ್ಯರಲ್ಲಿ ಸವಿನಯವಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಆದಷ್ಟು ಬೇಗ ನಮ್ಮ ನೆಚ್ಚಿನ ಪ್ರಧಾನಿಗಳು ಈ ಕೆಲಸವನ್ನು ಮಾಡುತ್ತಾರೆ ಎಂಬ ಅತೀವ ವಿಶ್ವಾಸ ನಮ್ಮಲ್ಲಿದೆ. ಗ್ರೇಡ್ ಎರಡು ತಹಶೀಲದಾರರಾದ ಕಳ್ಳೋಳಿಕರ ಅವರಿಗೆ ಮನವಿ ಪತ್ರವನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಶಿವಬಸವ ಸ್ವಾಮೀಜಿ ವಿರಕ್ತಮಠ ಹುಕ್ಕೇರಿ, ಶ್ರೀ ಅಭಿನವ ಮಂಜುನಾಥ ಸ್ವಾಮೀಜಿ ಕ್ಯಾರಗುಡ್ಡ ಹುಕ್ಕೇರಿ, ಶ್ರೀ ಲಕ್ಷ್ಮಣ್ ಮಿಶಾಲಿ ಉತ್ತರ ಪ್ರಾಂತ ಬಜರಂಗದಳ ಪ್ರಮುಖರು, ಶ್ರೀ ಮಲ್ಲಿಕಾರ್ಜುನ ಬಸ್ತವಾಡೆ ಆರ್ಎಸ್ಎಸ್ ಕಾರ್ಯಕರ್ತರು ಹುಕ್ಕೇರಿ, ಶ್ರೀ ಗುರು ಕುಲಕರ್ಣಿ ಬಿಜೆಪಿ ಮುಖಂಡರು, ಶ್ರೀ ಭೀಮಪ್ಪ ಅಂಬಾರಿ ಶ್ರೀರಾಮಸೇನೆ ಹುಕ್ಕೇರಿ ರಾಷ್ಟ್ರೀಯ ಹಿಂದೂ ಪರಿಷತ್ ಅಧ್ಯಕ್ಷರಾದ ಶಿವಕುಮಾರ್ ನಾಯಕ, ಶ್ರೀ ಚನ್ನಪ್ಪ ಗಜಬರ, ಶ್ರೀ ಸುಹಾಸ ನೂಲಿ, ಶ್ರೀ ವೀರೇಶ ಗಜಬರ, ಶ್ರೀ ಅಪ್ಪುಷ್ ತುಬಚಿ, ಶ್ರೀ ರಾಜೇಶ್ ಮುನ್ನೋಳಿ, ಶಂಕರ್ ಪಟ್ಟಣಶೆಟ್ಟಿ ಹಾಗೂ ಹುಕ್ಕೇರಿ ತಾಲೂಕಿನ ಹಿಂದೂ ಬಾಂಧವರು, ಯುವಕರು ಹಾಗೂ ವಿವಿಧ ಗ್ರಾಮದ ನಾಗರಿಕರು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ ಸುನಿಲ್ ಲಾಳಗೆ, ಸಿಎಲ್ ಒಂಬತ್ತು ಕನ್ನಡ ನ್ಯೂಸ್, ಹುಕ್ಕೇರಿ.
ಭರವಸೆ ನೀಡ್ತೇನೆ. ತಮ್ಮ ಆಕ್ರೋಶ ನನಗೆ ಮನವರಿಕೆ ಆಗಿದೆ. ಅದಕ್ಕಾಗಿ ನಾವು ಇವತ್ತಿನ ಇದನ್ನ ಸಾಕನ್ನು ತಾವು ದಯವಿಟ್ಟು ಸ್ಟ್ರೈಕನ್ನು ಹಿಂತೆಗೆದುಬಿಟ್ಟು ಈ ಮೂಲಕ ವಿನಂತಿಸ್ತೇನೆ. ನಮಸ್ಕಾರ.
ಕಾಶ್ಮೀರ ರಾಜ್ಯದ ಅನಂತನಾಗ್ ಜಿಲ್ಲೆಯ ಪಹಲ್ಗಾಮ್ ಗ್ರಾಮದಲ್ಲಿ ನಡೆದಿರ್ತಕ್ಕಂತಹ ಪೈಶಾಚಿಕ ಘಟನೆ ತಾವೆಲ್ಲ ಈಗಾಗಲೇ ಎಲ್ಲ ಮಾಧ್ಯಮದ ಮೂಲಕ ಕಂಡಿದ್ದೀರಿ. ಅಲ್ಲಿ ಧರ್ಮವನ್ನ ಕೇಳಿ ಕೇಳಿ ಪ್ಯಾಂಟನ್ನ ಬಿಚ್ಚಿಸಿ ಧರ್ಮವನ್ನ ಗುರುತ ಮಾಡಿಕೊಂಡು ಇವರು ಹಿಂದೂ ಅನ್ನೋದು ಕನ್ಫರ್ಮ್ ಆದ ನಂತರ ಗುಂಡನ್ನ ಹೊಡೆದು ಭಯೋತ್ಪಾದಕರು ಹಿಂದೂ ಸಮಾಜದ ಸುಮಾರು ಇಪ್ಪತ್ತೇಳಕ್ಕಿಂತಲೂ ಅಧಿಕ ಜನರನ್ನ ಹತ್ಯೆ ಮಾಡಿರ್ತಕ್ಕಂತಹ ಒಂದು ಪೈಶಾಚಿಕ ಘಟನೆ ಕಾಶ್ಮೀರದ ಪಹಲ್ಗಾಮ್ದಲ್ಲಿ ನಡೆದಿರ್ತಕ್ಕಂಥದ್ದು. ಸೊ ಹಾಗಾಗಿ ಹುಕ್ಕೇರಿ ಪಟ್ಟಣದಲ್ಲಿ ಆ ಕೃತ್ಯವನ್ನ ಎದುರಿಸಿ ಅದರ ವಿರುದ್ಧ ಅತ್ಯಂತ ಬೃಹತ್ ಹೋರಾಟವನ್ನ ಈಗಾಗಲೇ ಕೈಗೊಂಡು ಸಾರ್ವಜನಿಕರಿಗೆ ಜಾಗೃತಿಯನ್ನು ಮೂಡಿಸುವುದರ ಮೂಲಕ, ಅಷ್ಟೇ ಅಲ್ಲದೆ ಸಮಸ್ತ ಹಿಂದೂ ಬಾಂಧವರು ಒಗ್ಗಟ್ಟಿನೊಂದಿಗೆ ಈ ಹೋರಾಟದಲ್ಲಿ ಪಾಲ್ಗೊಂಡು ಹತ್ಯೆಗೆ ಈಡಾಗಿರ್ತಕ್ಕಂಥ ನನ್ನ ಸಮಾಜದ ಎಲ್ಲ ಆತ್ಮಕ್ಕೆ ಮೃತರಾಗಿರ್ತಕ್ಕಂಥ ಎಲ್ಲ ಹಿಂದೂ ಬಾಂಧವರಿಗೆ ಭಗವಂತ ಆತ್ಮ ಕಲ್ಯಾಣವನ್ನ ಮಾಡಲಿ, ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯೊಂದಿಗೆ ಅವರ ಸಾವಿಗೆ ಪ್ರತ್ಯುತ್ತರವಾಗಿ ಇಡೀ ಸಂಪೂರ್ಣ ಪಾಕಿಸ್ತಾನವನ್ನ ಸುಟ್ಟು ಭಸ್ಮ ಮಾಡಲಿ. ಭಯೋತ್ಪಾದಕರು, ಉಗ್ರಗಾಮಿಗಳು, ಜಿಹಾದಿಗಳು ಅವರ ಶವದ ಪೆಟ್ಟಿಗೆಗೆ ಭಾರತದ ಸೈನ್ಯ ಮೊಳೆ ಹೊಡಿಲಿ ಅಂತಕ್ಕಂಥ ಸಂಕಲ್ಪವನ್ನ ಈ ಹೋರಾಟದ ಮೂಲಕ ನಾವು ಮಾಡ್ಕೊಂಡಿದ್ದೇವೆ. ಆದಷ್ಟು ಬೇಗ ಸರ್ಜಿಕಲ್ ತ್ರೀ ಆಗಿ ನಮ್ಮ ಸೇನೆ ಇಡೀ ಪಾಕಿಸ್ತಾನವನ್ನ ಪುಡಿ ಪುಡಿ ಮಾಡ್ಲಿ ಅಂತಕ್ಕಂಥ ಒಂದು ಸಂಕಲ್ಪವನ್ನ ನಾವೆಲ್ಲ ಮಾಡೋಣ. ಆ ನಿಟ್ಟಿನೊಳಗೆ ಸಮಾಜದಲ್ಲಿ ಎಲ್ಲರೂ ಒಗ್ಗಟ್ಟಾಗಿದ್ದೇವೆ. ನಾವು ಹಿಂದೂ, ನಾವು ಒಂದು, ನಾವು ಬಂಧು ಎಂಬತಕ್ಕಂಥ ಸಿದ್ಧಾಂತದ ಮೇಲೆ ಜಾತಿ ಮತವನ್ನ ಬಿಟ್ಟು, ಯಾವ ಪಂಥಗಳನ್ನ ಬಿಟ್ಟು ನಾವೆಲ್ಲ ಒಂದಾಗಿ ಹೋರಾಟದಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ಅದಕ್ಕೆ ಹುಕ್ಕೇರಿ ಪಟ್ಟಣವೇ ಈ ನಾಡಿಗೆ, ರಾಷ್ಟ್ರಕ್ಕೆ ಮಾದರಿಯಾಗಿದೆ. ಆ ನಿಟ್ಟಿನೊಳಗ ಹುಕ್ಕೇರಿಯಲ್ಲಿ ಕೈಗೊಂಡಿರ್ತಕ್ಕಂಥ ಈ ಬೃಹತ್ ಹಿಂದೂ ಸಮಾಜದ ಹೋರಾಟ ಆ ಪಹಲ್ಗಾಮ್ದಲ್ಲಿ ನಡೆದಿರ್ತಕ್ಕಂಥ ಘಟನೆಗೆ ಕೆಲವೇ ಕೆಲವು ದಿನಗಳಲ್ಲಿ ಉತ್ತರ ನೀಡುತ್ತದೆ ಎಂಬ ಭರವಸೆ ನಮಗಿದೆ ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ.
ಅಲ್ಲಿ ಇರೋದು ಒಂದೇ, ಜನ್ನತ್ ಅಂದ್ರೆ ಮೇಲೆ ಸ್ವರ್ಗಕ್ಕೆ ಹೋದಾಗ ಏನೇನೋ ಆಶೆಗಳನ್ನು ಅವರೆಲ್ಲ ಜಗತ್ತಿಗೆ ತೋರಿಸ್ತಾರಲ್ಲ ಯುವಕರಿಗೆ. ಅಕಸ್ಮಾತ್ ಅವನು ಏನಾದ್ರೂ ಹಂದಿ ಚರ್ಮದಲ್ಲಿ ಮುಚ್ಚಿದ್ರೆ ಅಲ್ಲ ಅವನ ಹತ್ರ ಬರುದಿಲ್ಲ, ಆವಾಗ ಇವನಿಗೆ ಜನ್ನತ ಸಿಗುದಿಲ್ಲ, ಇವನು ಭಯೋತ್ಪಾದನೆನೇ ಮಾಡೋದಿಲ್ಲ. ಅಕಸ್ಮಾತ್ ಅವನು ನೀವು ಸುಟ್ಟು ಹಾಕಿದ್ರೆ ಅವನು ಏನು ಜನ್ನತಕ್ಕೆ ಹೋಗಕ್ಕಾಗುದಿಲ್ಲ, ಭಯೋತ್ಪಾದನೆಯ ಹೆಸರು ಆವತ್ತು ಉಳಿಯುವುದಿಲ್ಲ. ಈ ಎರಡು ಘೋಷಣೆಗಳು ಮೋದಿಜಿ ಅವರು ತಗೊಂಡ್ರೆ ಬಹಳ ಒಳ್ಳೇದಾಗುತ್ತೆ ಅಂತ ಹೇಳಿ ಅನಿಸಿಕೆ. ಯಾಕೆಂದ್ರೆ ಜಿಹಾದಿಗಳಿಗೆ ಅವರ ಗುರುಗಳಾದಂತಹ ಶಿಕ್ಷಣ ಕೊಡುವಂತವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಹಿಂದೂಗಳನ್ನೇ ಕೊಂದ್ರೆ ನಿಮಗೆ ಸ್ವರ್ಗ ಸಿಗುತ್ತೆ ಅಂತ ಹೇಳ್ತಾರಲ್ಲ, ಅವರು ಸ್ವರ್ಗಕ್ಕೆ ಹೋಗಬೇಕಾದ್ರೆ ಒಳ್ಳೆಯವರಾಗಿ ಹೋಗ್ಬೇಕು. ಅದಕ್ಕಾಗಿ ನಾವು ಹಂದಿ ಚರ್ಮದಲ್ಲಿ ಅವರನ್ನ ಸ್ವರ್ಗಕ್ಕೆ ಏನಾದರೂ ಕಳಿಸಿದ್ದಾದ್ರೆ ಅಲ್ಲ ಅವರನ್ನು ಸ್ವರ್ಗಕ್ಕೆ ತಗೊಳ್ಳೋದಿಲ್ಲ, ಇವನು ಜಿಹಾದಿ ಮಾಡಂಗಿಲ್ಲ ಅಂತ ಹೇಳಿ ಎರಡು ಮಾತನ್ನ ವಿರಾಮ.
ಶಕ್ತಿ ಇದೆ. ಇದು ಇಡೀ ದೇಶಾದ್ಯಂತ ನಿರ್ಮಾಣ ಆಗಬೇಕಾಗಿದೆ. ದುಷ್ಟರು ಹೊರಗಡೆ ಇಲ್ಲ, ನಮ್ಮ ಒಳಗಡೆನೆ ಸಾಕಷ್ಟು ಜನ ಇದ್ದಾರೆ. ಪ್ರತಿದಿನ ಅವರ ಆಚಾರ ವಿಚಾರ, ಒಂದು ನಡವಳಿಕೆ ಮತ್ತು ಅವ್ರ ಜೊತೆ ಇರುವಂತ ಅತಿ ಮುಖ್ಯವಾದ ಏನಂತಂದ್ರೆ, ನಮ್ಮ ಕಡೆಯಿಂದ ಏನ ಮಾಡ್ಬೇಕಂತಂದ್ರ ಪ್ರತಿಯೊಂದು ನಾವು ಏನೋ ಒಂದು ತಗೋಬೇಕು, ಏನೋ ಒಂದು ವ್ಯಾಪಾರ ವ್ಯವಹಾರ ಮಾಡ್ಬೇಕು ಅಂತಂದ್ರ ನಾವು ಬಹಳ ಯೋಚನೆ ಮಾಡ್ಬೇಕು. ಏನ್ ಕಾಶ್ಮೀರದಾಗ ಯಾರಿಗೆ ಹೊಡಿಬೇಕು ಯಾರಿಗೆ ಹೊಡಿಬಾರ್ದು ಅಂತ ಅವ್ರು ನಿರ್ಧಾರ ಮಾಡಿದ್ರಲ್ಲ, ಅವ್ರನ್ನ ಆ ಸಂತತಿನ ಇನ್ನು ಬೆಳೆ ಕೊಡಬಾರ್ದು ಅಂತಂದ್ರ ನಾವು ಏನ್ ತಗೊಳತ್ತೀವಿ, ಆ ಯಾರ ಕಡೆ ತಗೋಬೇಕು ಯಾರ ಕಡೆ ತಗೋಬಾರ್ದು ಅನ್ನೋದು ಮೊದಲು ಯೋಚನೆ ಮಾಡ್ರ ಅವ್ರನ್ನು ಅದೇ ತರ ಹೊಡೆದಂಗ. ಒಂದ್ ವೇಳೆ ಇವತ್ತು ಕಾಶ್ಮೀರ ಪರಿಸ್ಥಿತಿ ಯಾವ ಮಟ್ಟಿಗೆ ಬರ್ತೈತಿ ಅಂದ್ರೆ, ಒಂದ್ ನಾಲ್ಕು ವರ್ಷ ಏನಾದ್ರೂ ಹಿಂದೂಗಳಲ್ಲಿ ಪ್ರವಾಸ ಹೋಗ್ಲಿಲ್ಲ ಅಂದ್ರೆ ತಿನ್ನ ಕೂಳನು ಇರುದಿಲ್ಲ. ಇದರ ಅಚ್ಚಿ ಕಡೆ ಪಾಕಿಸ್ತಾನಕ್ಕೆ ಹೋದ್ರಂತೂ ಸದ್ದನ ಇಲ್ಲ. ಅಂತವ್ರಿಗೆ ಇಲ್ಲೂ ಅಂತ ದೇಶದ್ರೋಹಿಗಳು ಪ್ರತಿ ಊರು ಪ್ರತಿ ಗ್ರಾಮದಿಂದ ಜಮ್ಮು ಕಾಶ್ಮೀರವರೆಗೆ ಭಾರತ ದೇಶವನ್ನ ವಿರೋಧ ಮಾಡುವಂತ, ಹಿಂದೂ ಸಮಾಜ ವಿರೋಧ ಮಾಡುವಂತ ಸಂಖ್ಯೆ ಬಹಳ ಐತೆ. ಅದನ್ನು ಸೊಕ್ಕ ಮುರಿಲಿಲ್ಲ, ಹಿಂದೂಗಳು ಒಗ್ಗಟ್ಟಾಗ್ಲಿಲ್ಲ ಅಂತಂದ್ರೆ ಇವತ್ತಿನ ಕಾಶ್ಮೀರ, ಇವತ್ತಿನ ಬಾಂಗ್ಲಾದೇಶ, ಇವತ್ತಿನ ಪಶ್ಚಿಮ ಬಂಗಾಳ, ಇವತ್ತಿನ ಕೇರಳ ನಮ್ಮ ಕಣ್ಣು ಮುಂದದಾವ. ಯಾರಾದ್ರೂ ಕಮ್ಯುನಿಸ್ಟರು, ಸೆಕ್ಯುಲರ್, ಹಿಂದೂ ವಿರೋಧಿ ಮಾತಾಡುವಂತವ್ರಿದ್ರ ಒಂದು ಸಾರಿ ಕೇರಳಕ್ಕೆ ಹೋಗಿ ಬರ್ರಿ, ಒಂದು ಸಾರಿ ಪಶ್ಚಿಮ ಬಂಗಾಳಕ್ಕೆ ಹೋಗಿ ಬರ್ರಿ, ಒಂದ್ ಸಾರಿ ಕಾಶ್ಮೀರಕ್ಕೆ ಹೋಗಿ ಬಂದು ಆಮೇಲೆ ಮಾತಾಡ್ರಿ. ನಾವು ಹಿಂದೂ, ನಾವೇನು ಮುಸ್ಲಿಂ ವಿರೋಧಿ ಅಂತಲ್ಲ, ಆದ್ರ ಯಾರ್ಯಾರ ದೇಶಕ್ಕೆ ದ್ರೋಹ ಒಗೆಯುವಂತವ್ರದಲ್ಲ ಅವ್ರ ವಿರೋಧಿಗಳಿದೇವ. ಯಾರು ಇಲ್ಲೇ ತಿಂದ ಇಲ್ಲೇ ದ್ರೋಹ ಮಾಡೋರಿದಾರಲ್ಲ ಅವ್ರ ವಿರೋಧಿಗಳಿದೇವ. ಯಾರು ದೇವಸ್ಥಾನಕ್ಕೆ ಕಲ್ಲು ಹೊಡಿತಾರಲ್ಲ ಅವ್ರ ವಿರೋಧಿಗಳಿದೇವ ನಾವು. ಅದಕ್ಕೆ ಹೇಳ್ತಾ ಇದ್ದೇವೆ, ಹಿಂದೂ ಸಮಾಜ ಒಗ್ಗಟ್ಟಾಗ್ಬೇಕು. ಮುಂದಿನ ದಿವಸ ವ್ಯಾಪಾರ ವ್ಯವಹಾರ ಮಾಡ್ಬೇಕಾರ ಅತಿ ಜಾಗೃತಿಯಿಂದ ಮಾಡ್ಬೇಕು. ಎಲ್ಲಾನು ಮೋದಿ ಮಾಡಕ್ ಆಗುದಿಲ್ಲ, ಎಲ್ಲಾನು ಮೋದಿ ಮಾಡಕ್ ಆಗುದಿಲ್ಲ, ನಾವು ಮಾಡ್ಬೇಕು. ಈ ದೇಶದಾಗ ಹುಟ್ಟಿದೀವಿ, ಈ ದೇಶದಾಗ ನಾವು ಏನ್ ಮಾಡ್ಬೇಕು ಅನ್ನೋದು ನಾವು ಯೋಚನೆ ಮಾಡ್ಬೇಕು. ಸ್ಥಿತಿ ಇವತ್ತಿಲ್ಲ ನಮಗೂ ಬರ್ತೈತೆ ಅಂತೇಳಿ ಎತ್ತರ ಇಟ್ಕೊಂಡ ಹಿಂದೂ ಸಮಾಜ ಒಗ್ಗಟ್ಟಾಗಿ ಇಂಥ ಅನಾಹುತ ಆದಾಗ ಎಲ್ಲಾರು ಎದ್ದು ಹೊರಗಡೆ ಬಂದು ಖಂಡಿಸಬೇಕು, ಅದನ್ನು ವಿರೋಧ ಮಾಡಬೇಕು. ಅದು ಯಾವ ಸಂತತಿ ಐತ್ ನೋಡು, ಆ ಸಂತತಿಯನ್ನ ಇವತ್ತಿಂದ ನಾವು ದೂರ ಇಡಕ ಶತ ಪ್ರಯತ್ನ ಮಾಡ್ಬೇಕಂತೇಳಿ ನನ್ನ ಎರಡು ಮಾತು.
ಪ್ರತಿಭಟನೆ ಕುರಿತು.
ಹಿಂದೂ ಧರ್ಮದ ಮೃತಪಟ್ಟಿರ್ತಕ್ಕಂಥ ಎಲ್ಲರ ಆತ್ಮಕ್ಕೆ ಸದ್ಗುರುನಾಥ ಸನ್ಮಂಗಲ ಉಂಟು ಮಾಡಲಿ ಅಂತಕ್ಕಂಥ ಮಾತನ್ನ ಪ್ರಾರಂಭದಲ್ಲಿ ಹೇಳ್ತಾ, ಇವತ್ತು ಹುಕ್ಕೇರಿ ಸದಾವಕಾಲ ಸ್ಮರಣೀಯವಾಗಿ ಹಿಂದುತ್ವದ ಭದ್ರಕೋಟೆಯಾಗಿ ಪ್ರತಿಯೊಂದು ಹೋರಾಟದೊಳಗ ಈ ಪಟ್ಟಣ ತನ್ನ ಹೆಸರನ್ನ ಗುರುತಿಸಿಕೊಂಡದ. ಆ ನಿಟ್ಟಿನಲ್ಲಿ ಒಂದಂತೂ ಸತ್ಯ, ಇಪ್ಪತ್ತೆರಡನೇ ತಾರೀಕು ಆ ಘಟನೆ ಜರುಗಿದ ನಂತರ ಘಟನೆ ಜರುಗಿದ ಎರಡು ತಾಸೊಳಗೆ ಒಂದು ಸೋಷಿಯಲ್ ಮೀಡಿಯಾದೊಳಗೆ ಒಂದು ವರ್ಡ್ ಅನ್ನ ನಾವು ಮಟ್ಟದ ನಾವ ನಾನೇ ಸ್ವತಃ ಬರೆದು ಹಾಕಿದ್ದೆ.
ಏನಂತ ಬರೆದ್ವಿ ಅಂತಂದ್ರೆ ಅದನ್ನ ನಾವೆಲ್ಲ ವಿಚಾರವನ್ನ ಮಾಡ್ಬೇಕಾಗ್ತದೆ. ಇವತ್ತು ಹಿಂದೂಗಳನ್ನ ಅಲ್ಲಿ ಟಾರ್ಗೆಟ್ ಮಾಡಿಕೊಂಡದ್ದು ಸಾಮಾನ್ಯವಾಗಿ ಸಾಮೂಹಿಕ ಘಟನೆ ಜರುಗ್ತಿತ್ತು, ಸಾಮೂಹಿಕ ಗುಂಡುಗಳನ್ನ ಹಾರಿಸ್ತಿದ್ರು ಅಂತಂದ್ರೆ ಸತ್ತೋರೊಳಗ ಮತ್ತೊಂದು ಧರ್ಮದವರು ಸಾಯ್ತಿದ್ರು ಅಂದ್ರೆ ಅದೊಂದು ಪೈಶಾಚಿಕ ಘಟನೆ ಅಂತ ನಾವು ಕರ್ಕೊಳ್ಬಹುದಾಗಿತ್ತು, ಜಿಹಾದಿಗಳ ಘಟನೆ ಅನ್ಬಹುದಾಗಿತ್ತು, ಭಯೋತ್ಪಾದಕರ ಗುಂಡು ಅಥವಾ ಏನೇನಾದ್ರೂ ಕರಿಬಹುದಾಗಿತ್ತು. ಆದ್ರೆ ಪ್ರವಾಸಕ್ಕಂತೇಳಿ ಆರಾಮದಾಯಕದ ಜೀವನವನ್ನು ನಡೆಸಲಿಕ್ಕೆ ನಾಲ್ಕಾರು ದಿವಸಗಳ ಕಾಲ ಭಾರತಾಂಬೆಯ ಕಿರೀಟವಾಗಿರ್ತಕ್ಕಂಥ ಕಾಶ್ಮೀರಕ್ಕೆ ಹೋದಾಗ ಅಲ್ಲಿರ್ತಕ್ಕಂಥ ಎಲ್ಲ ತಾಣಗಳನ್ನ ಕಂಡು ಮನಸ್ಸನ್ನ ತುಂಬಾ ಪೂರ್ಣದಿಂದ ಬದುಕನ್ನ ಕಟ್ಟಿಕೊಳ್ತಕ್ಕಂಥ ನಿಟ್ಟಿನೊಳಗೆ ಈ ದೇಶವನ್ನ ಕಾಯ್ತಕ್ಕಂಥ ಒಬ್ಬ ಏರ್ಫೋರ್ಸ್ ಆರು ದಿವಸ ಮದುವೆ ಆಗಿತ್ತು, ಏಳನೇ ದಿವಸಕ್ಕೆ ಆತ ಗುಂಡಿಗೆ ಬಲಿಯಾಗ್ತಾನೆ. ಆ ಎಲ್ಲ ಪ್ರವಾಸಿಗರು ತಾಯಿ ಕಾಶ್ಮೀರವನ್ನ ನೋಡ್ಲಿಕ್ಕೆ ಹೋದಾಗ ಭಯೋತ್ಪಾದಕ ಬಂದು ನೀನ್ ಯಾವ ಧರ್ಮದವನಂತ ಕೇಳಿದ್ದೆ ಹೊರತು ನೀನ್ ಯಾವ ಜಾತಿಯವನಂತ ಕೇಳಿಲ್ಲ. ಇದನ್ನ ನಾವೆಲ್ಲ ತುಂಬಾ ಜಾಗೃತರಾಗಿ ಕೇಳ್ಕೊಳ್ಬೇಕಾಗ್ತದೆ. ಈ ನಾಡಿನೊಳಗ ಶರ್ಟ್ ಅನ್ನ ಬಿಚ್ಚಿಸಿ ಜನಿವಾರ ಕೇಳಿದ್ರು, ಕಾಶ್ಮೀರದೊಳಗ ಪ್ಯಾಂಟ್ ಬಿಚ್ಚಿಸಿ ಧರ್ಮ ಕೇಳಿದ್ರು. ಸೊ ಹಾಗಾದ್ರೆ ಇವ್ರ ಗುರಿ ಏನು, ಇವ್ರ ಸಿದ್ಧಾಂತ ಏನು, ಇವರು ಯಾವ ನಿರ್ಧಾರದ ಆಧಾರದ ಮೇಲೆ ಸನಾತನ ಹಿಂದೂ ಧರ್ಮವನ್ನ ಒಡಿತಕ್ಕಂಥ ವ್ಯವಸ್ಥೆಗೆ ಕೈ ಹಾಕಿದ್ದಾರೆ? ನೂರಾರು ಜನ ಪ್ರವಾಸಿಗರು ಇರತಕ್ಕಂಥ ತಾಣದ ಆ ಪಹಲ್ಗಾಮ ಗ್ರಾಮದೊಳಗಡೆ ಬೆರಳೆಣಿಕೆಯ ಹಿಂದೂಗಳನ್ನ ಪಕ್ಕಕ್ಕೆ ಸರಿಸಿ, ನಿನ್ ಕಲ್ಮಾ ಹೇಳು, ನಿನ್ ಕುರಾನ್ ಹೇಳು, ನಿಂದು ಜುನ್ನತ್ ಆಗ್ಯದ, ಏನಾಗ್ಯದ, ಅದು ಆಗ್ಯದ, ಇದು ಆಗ್ಯದ, ನೀನ್ ಇಸ್ಲಾಮ ಅಂತ ಕೇಳಿ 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 ಬಂದವ್ರನ್ನೆಲ್ಲ ಬದಿಗೆ ಸರಿಸಿ ಬಾರದಿದ್ದವ್ರನ್ನೆಲ್ಲ ಗುಂಡಿಗೆ ಏಟಿಗೆ ಬಲಿ ಮಾಡಿದ್ರಲ್ಲ, ಇದರ ಉದ್ದೇಶ ಏನು ಅಂತಂದ್ರೆ ಸ್ಪಷ್ಟ ಗೊತ್ತದೆ. ಭಯೋತ್ಪಾದಕರಿಗೆ ಹಿಂದೂ ಧರ್ಮದ ಟಾರ್ಗೆಟ್ ಹೊರತು ಆ ಧರ್ಮದೊಳಗಿರ್ತಕ್ಕಂಥ ಜಾತಿ ಟಾರ್ಗೆಟ್ ಅಲ್ಲ. ಓಂ ಶಾಂತಿ ಶಾಂತಿ. ಈಗ ತತ್ವದ ಅಡಿಯಲ್ಲಿ ಬಂದಿದ್ದೇವಲ್ಲ, ಈ ಸಿದ್ಧಾಂತದ ಒಗ್ಗಟ್ಟನ್ನ ಸದಾವಕಾಲ ಸ್ಮರಣೀಯವಾಗಿ ಜಾಗೃತದಿಂದ ಇಲ್ಲಿ ನಡೆದಿರ್ತಕ್ಕಂಥ ಪ್ರತಿಯೋರ್ವ ಹಿಂದೂಗಳು ಒಗ್ಗಟ್ಟಿನ ಮಂತ್ರ ಬಿತ್ತಿದ್ವಿ ಅಂತಂದ್ರೆ ಈ ಶಕ್ತಿ ಸದಾವಕಾಲ ಹಿಂಗೆ ಇರಬೇಕು. ಹಿಂದೂ ಮಹಾಸಾಗರದ ಬಂಧುಗಳು ನಾವೆಲ್ಲ, ಬಂಧುಗಳಾದವರು ಒಂದಾಗಿ ಒಗ್ಗಟ್ಟಿನಲ್ಲಿ ಮಂತ್ರವಿದೆ, ಬಲವಿದೆ ಎಂಬತಕ್ಕಂಥ ತತ್ವ ಬಂದದೆ. ಆರ್ಥಿಕವಾಗಿ ಕಾನೂನುಬದ್ಧವಾಗಿ ಒಂದಷ್ಟು ಶಿಕ್ಷೆ ವಿಧಿಸಿದ್ದೇವೆ. ಆದ್ರೆ ಒಂದು ಒಂದು ಏನು ಅಂತಂದ್ರೆ ಭಯೋತ್ಪಾದಕರ ಹುಟ್ಟನ್ನ ಅಳ್ಳಾಡ್ತಕ್ಕಂಥ ಶಕ್ತಿ ಸಮಯ ಬಂದದೆ. ಜಾಗೃತರಾಗೋಣ, ಒಂದಾಗೋಣ. ಇನ್ನು ಬೇರೆ ಬೇರೆಯವರು ಕೂಡ ಸುಮಾರು ಇಪ್ಪತ್ತಾರು ಇಪ್ಪತ್ತೇಳು ಜನ ಮೃತಪಟ್ಟಾರ. ಮೃತಪಟ್ಟ ಎಲ್ಲ ಆತ್ಮಕ್ಕೆ ಸದ್ಗುರುನಾಥ ಸನ್ಮಂಗಲ ಉಂಟು ಮಾಡಲಿರ್ತಕ್ಕಂಥ ಮಾತನ್ನ ಹೇಳ್ತಾ ಅವೆಲ್ಲ ಒಂದಾಗಿ ಜಾಗೃತರಾಗೋಣ.
ಸೊ ಹಾಗಾಗಿ ಇಲ್ಲಿ ನಡೆದ ಎಲ್ಲ ಸನಾತನದ ಹಿಂದೂ ಸಾಗರದ ಮಹಾಬಿಂದುಗಳೇ, ಒಂದು ನಿಮಿಷ.